ಬಿಡದಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರೈತರ ವಿರೋಧ ಹಿನ್ನೆಲೆ ಇಂದು ಬಿಡದಿ ಭಾಗದ ರೈತರ ಜೊತೆ ಡಿಸಿ ಸಭೆ ನಡೆಸಲು ನಿರ್ಧರಿಸಿದ್ದು, ಟೌನ್ಶಿಪ್ ಯೋಜನೆ ವ್ಯಾಪ್ತಿಗೆ ಒಳಪಡುವ ಭೂಮಾಲೀಕರನ್ನು ಸಭೆಗೆ ಜಿಲ್ಲಾಡಳಿತ ಆಹ್ವಾನಿಸಿದ್ದರು. ಡಿಸಿ ಕಚೇರಿಯ ಮುಂದೆ ನೂರಾರು ಸಂಖ್ಯೆಯಲ್ಲಿ ರೈತರು ಜಮಾಯಿಸಿದ್ದು, ಡಿಸಿ ಕಚೇರಿ ಬಳಿ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಿ 200ಕ್ಕೂ ಹೆಚ್ಚು ಪೊಲೀಸರು ನಿಯೋಜನೆಗೊಂಡಿದ್ದರು. ಸಭೆಗೆ 30 ಜನ ಮಾತ್ರ ರೈತರನ್ನು ಕರೆಸಿಕೊಂಡಿರುವುದಕ್ಕೆ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಎಲ್ಲ ರೈತರನ್ನು ಒಳಗೆ ಬಿಡುವಂತೆ ಒತ್ತಾಯ ಮಾಡಿದರು. ಬೆಂಗಳೂರು ಮೈಸೂರು ಹಳೆ ಹೆದ್ದಾರಿ ತಡೆದು ರೈತರು ಪ್ರತಿಭಟನೆ ನಡೆಸಿದರು. ವಾಹನಗಳನ್ನು ತಡೆದರು. ಸರ್ಕಾರಿ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸುತ್ತಾ ಪೊಲೀಸರ ಜೊತೆ ರೈತರು ವಾಗ್ವಾದಕ್ಕೆ ಇಳಿದರು. ಒಟ್ಟಿನಲ್ಲಿ ರೈತರು ಭೂಮಿಯನ್ನು ನೀಡಲು ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ನಿಮ್ಮನ್ನೆಲ್ಲ ಇವತ್ತು ಬೈರಮಂಗಲ ಕಂಚಗಾರನಹಳ್ಳಿ ವ್ಯಾಪ್ತಿಯ ಜಮೀನನ್ನ ಯಾರು ಕಳ್ಕೊಳ್ತಾ ಇದ್ದಾರೆ ಅವ್ರನ್ನೆಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳು ಯಾರ್ಯಾರು ನೀವು ಭೂಮಿ ಕಳ್ಕೊಳ್ತಾ ಇದ್ದೀರಿ, ದರ ನಿಗದಿ ಮಾಡ್ತೀನಿ ಬನ್ನಿ ಅಂತ ಕರೆದಿದ್ದಾರೆ. ಹೌದಾ? ನೀವೆಲ್ಲ ಅದೇ ಉದ್ದೇಶಕ್ಕೆ ಬಂದಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನೀವು ಭೂಮಿ ಕೊಡಕ್ ಬಂದಿದ್ದೀರೋ, ದರ ನಿಗದಿ ಮಾಡ್ಸ್ಕೊಳಕ್ ಬಂದಿದ್ದೀರೋ ಬೇರೆ ವಿಚಾರ. ನಿಮಗೆ ಬನ್ನಿ ಕುಮಾರಸ್ವಾಮಿ ಕೂತ್ಕೊಳ್ಳಿ. ಇವತ್ತು ಕರೆದಿರ್ತಕ್ಕಂತ ಜಿಲ್ಲಾಧಿಕಾರಿಗಳಿಗೆ ನಾನು ಇಲ್ಲಿರ್ತಕ್ಕಂತ ಪೊಲೀಸ್ನ ಮುಖ್ಯಸ್ಥರ ಮುಖಾಂತರ ಮನವಿ ಮಾಡ್ತೀನಿ. ತಾವು ಏನ್ ನೋಟಿಸ್ ಅನ್ನ ಕೊಟ್ಟಿದ್ದೀರಿ, ನೋಟಿಸ್ ಅನ್ನ ಸರ್ವ್ ಮಾಡಿದ್ದೀರಿ, ಅದ್ರ ಪ್ರಕಾರ ನಮ್ಮ ರೈತರುಗಳೆಲ್ಲ ಬಂದಿದ್ದಾರೆ. ನನಗೆ ರೈತರುಗಳು ಕೇಳಿದಂತ ಸಂದರ್ಭದಲ್ಲಿ ಹೋಗಿ ಏನಾಗುತ್ತೆ ನೋಡಿ ಅಂತೇಳಿ ನಾನು ಕೂಡ ಕೆಲವಾರು ಜನಕ್ಕೆ ನಾನು ಕೇಳಿದವ್ರಿಗೆಲ್ಲ ಸೂಚಿಸಿದ್ದೀನಿ. ಆದ್ರೆ ನಮ್ಮ ರೈತರುಗಳು, ರೈತ ಹೆಣ್ಮಕ್ಳು ಬಂದಂತ ಸಂದರ್ಭದಲ್ಲಿ ನೀವುಗಳು ಅವ್ರನ್ನ ಗೌರವವಾಗಿ ನಡ್ಸ್ಕೊಳ್ಳಿಲ್ಲ ಅಂದ್ರೆ ನಾವ್ಯಾರು ಕೂಡ ಸುಮ್ನಿರೋ ಜನ ಅಲ್ಲ. ಇದನ್ನ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ನಮಗೆ ನೀವೇನ್ ಹೇಳ್ತೀರಿ? ಒಂದ್ ನಿಮಿಷ ಇರ್ರಿ. ನೀವು ಇವತ್ತು ಸಭೆಗೆ ಕರೆದಿದ್ದೀರಿ. ಸಭೆ ಯಾವ ರೀತಿ ಆಯೋಜನೆ ಮಾಡ್ಬೇಕಾಗಿದ್ದು ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಇಲ್ಲಿ ಬಂದಿರೋರ್ಗೆ ನೀವು 30 ಜನ ಬನ್ನಿ, 20 ಜನ ಬನ್ನಿ, ಪಟ್ಟಿ ಕೊಡಿ ಅಂದ್ರೆ ಯಾರ್ದೋ ಜಮೀನ್ನ ಯಾರೋ ಹೋಗದಿ ನಿಗದಿ ಮಾಡಕ್ಕೆ, ದರ ನಿಗದಿ ಮಾಡಕ್ಕೆ ಇಲ್ಲಿ ಯಾರಿಗೂ ಹಕ್ಕಿಲ್ಲ, ಹಕ್ಕು ಕೊಡಕ್ಕೂ ಸಾಧ್ಯ ಇಲ್ಲ. ದಯಮಾಡಿ ನಮ್ಮ ರೈತರಿಗೆ ಇಷ್ಟು ಜನಕ್ಕೆ ಒಳಗಡೆ ಅವಕಾಶ ಮಾಡಿಕೊಡಿ. ಬರ್ತಾರೆ, ಇವ್ರೇನು ಅಹವಾಲು ಹೇಳ್ತಾರೆ ಅದನ್ನ ರೆಕಾರ್ಡ್ ಮಾಡಿ ಸರ್ಕಾರಕ್ಕೆ ಒಪ್ಸ್ತಿರೋ, ನೀವು ನಿರ್ಧಾರ ತಗೊಳ್ತಿರೋ ತಗೊಳ್ಳಿ. ಇದು ಕ್ರಮವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅದನ್ ಬಿಟ್ಟು ನಾವು ಪೊಲೀಸವ್ರನ್ನ ಕೇಳಿ, ಪೊಲೀಸವ್ರನ್ನ ಇಟ್ಕೊಂಡು ನಾವೇನೋ ಮಾಡ್ತೀವಿ ಅಂದ್ರೆ, ನಾನು ಪೊಲೀಸ್ ಸ್ನೇಹಿತರುಗಳೆಲ್ಲ ಹೇಳ್ತೀನಿ, ನಮ್ಮ ರೈತರು ಅವ್ರು ಬದುಕು ಕಟ್ಕೊಂಡಿರೋರು, ಅವ್ರು ಬಾಳ್ವೆ ಮಾಡ್ತಾ ಇರೋರು, ಪೂರ್ವಜರ ಆಸ್ತಿನ ಉಳಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇರೋರು. ದಯಮಾಡಿ ನೀವು ಅವ್ರ ಮೇಲೆ ಗದಪ್ರವಾಹ ಮಾಡೋದು ನಾವ್ಯಾರು ಸಹಿಸಲ್ಲ. ಇದು ಸ್ಪಷ್ಟವಾಗಿ ಹೇಳ್ತೀನಿ. ನಿಮಗೆ ನ್ಯಾಯಯುತವಾಗಿ ನೀವು ಕರೆದಿರತಕ್ಕಂಥ ನೋಟಿಸ್ ಬಂದಿದ್ದೀರಿ. ಬೇರೆ ಏನೇ ವ್ಯತಿರಿಕ್ತವಾದಾಗ್ಲಿ ನಾನು ಜವಾಬ್ದಾರಿ ತಗೋತೀನಿ. ನೀವು ಸಭೆನ ಯಾರನ್ನೋ ಕುಂಡಿಸ್ಕೊಂಡು, ಬೆರಳೆಣಿಕೆ ಜನ ಕುಂಡಿಸ್ಕೊಂಡು ಸಭೆ ಮಾಡೋದಲ್ಲ. ಸಭೆ ಸಾರ್ವಜನಿಕವಾಗಿ ಕರೆದ ಮೇಲೆ ಯಾರು ಪಾಣಿದಾರರಿದ್ದಾರೆ, ಬಂದಿದ್ದಾರೆ, ಅವ್ರ ಸಭೆನ ನೀವು ಪಾರದರ್ಶಕವಾಗಿ ನೀವು ಸಭೆ ನಡೆಸೋದಾದ್ರೆ ನಮ್ಮೆಲ್ಲರ ಸಮ್ಮತಿ ಇದೆ. ಜಮೀನು ನಿಮ್ ಸಭೆಯಲ್ಲಿ ನಾವು ಜಮೀನ್ ಕೊಡ್ತೀವೋ ಕೊಡಲ್ವೋ ಅಂತ ಅಲ್ಲೇ ಹೇಳ್ತೀವಿ, ಇಲ್ಲೇ ಹೇಳಲ್ಲ, ಹೌದಲ್ವಾ? ನಾವ್ ಅಲ್ಲೇ ಹೇಳ್ತೀವಿ. ದಯಮಾಡಿ ಇದಕ್ಕೆ ಯಾರು ಪೊಲೀಸ್ನವರು ಮಧ್ಯಸ್ಥಿಕೆ ವಹಿಸಿ, ನೀವು ಅಧಿಕಾರಿಗಳು ಇದ್ರದ್ದು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದು, ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬಂದು ಮಾತಾಡ್ತಾರೆ ಅಂದ್ರೆ ನಮ್ದೇನ್ ತಕರಾರಿಲ್ಲ. ನಮ್ ರೈತರನ್ನ ಬೀದಿಲಿ ಕುಂಡಿಸ್ಬಿಟ್ಟು ಮಾಡ್ತಾರೆ. ನಾವು ಇಷ್ಟನ್ನ ಹೇಳಿದ್ದೀನಿ, ಇದನ್ನ ಮುಂದುವರಿಸಿ ನಮ್ಮ ರೈತರು ತಾಳ್ಮೆ ಕಳ್ಕೊಳ್ಳಂಗೆ ಯಾರು ನಡ್ಕೋಬೇಡಿ, ದಯಮಾಡಿ ನಿಮ್ ಕೈ ಮುಗಿತೀನಿ. ನಮ್ಮ ರೈತರು ಯಾರು ಕೂಡ ಇಲ್ಲಿ ಜಗಳ ಮಾಡಕ್ ಬಂದಿಲ್ಲ, ಇಲ್ಲಿ ರಾಜಕಾರಣ ಮಾಡಕ್ ಬಂದಿಲ್ಲ, ಇಲ್ಲಿ ಯಾರ್ದೋ ಪರವಾಗಿ ಬಂದಿಲ್ಲ, ಇಲ್ಲ ಯಾರನ್ನೂ ಕಾಸು ಕೊಟ್ಟಿ ಕರ್ಸಿಲ್ಲ. ನಮ್ಮ ರೈತರು ಅವ್ರ ಬದುಕನ್ನ ಅವ್ರು ಕಟ್ಕೊಳ್ಳಕ್ಕೆ ಬಂದಿದ್ದಾರೆ. ಈಗ ಅಲ್ಲಿ ಏನೇನ್ ನಡೀತದೆ ನಮಗೂ ಮಾಹಿತಿ ಇರ್ತದೆ. ಒಳಗಡೆ ನೀವ್ ಏನೇನ್ ಮಾಡ್ತೀರಿ ಸಂಪೂರ್ಣ ಮಾಹಿತಿ ನಮಗೂ ಇರ್ತದೆ. ಇದನ್ನೆಲ್ಲ ಬಿಟ್ಟು ಪಾರದರ್ಶಕವಾಗಿ ನೀವು ಸಭೆ ಮಾಡ್ತೀರಾ ಮಾನ್ಯ ಜಿಲ್ಲಾಧಿಕಾರಿಗಳೇ, ದಯಮಾಡಿ ನಮ್ಮ ಜನಕ್ಕೆ ಗೌರವ ಕೊಟ್ಟು ನೀವು ಮಾಡಿ. ಇಲ್ವಾ ನಿಮ್ ಕೈಲಿ ಇದು ಮಾಡಕ್ಕಾಗಲ್ವಾ, ನಮ್ಮ ಹೋರಾಟ ಏನಾಯ್ತೋ ನಾವ್ ಮಾಡ್ತೀವಿ. ನಮ್ಗೇನು ನೀವು ವಿಷ ಕೊಡಕ್ಕೆ ನಮ್ಮ ರೈತರಿಗೆ ರೆಡಿ ಇದ್ದೀರಿ ಅಂದ್ರೆ ವಿಷ ಕುಡಿಯಕ್ ನಮ್ ರೈಲು ಜನ ಎಲ್ಲ ರೆಡಿ ಇದ್ದಾರೆ, ಕೊಡಿ ವಿಷ ಉಣ್ಸಿ ನೀವು ಸಮಾಧಿ ಕಟ್ಕೊಳ್ಳಿ. ಅದನ್ ಬಿಟ್ಟು ನೀವೇನಾದ್ರೂನು ನಿಮ್ ಸರ್ಕಾರ ಇದೆ, ಯಾರೋ ಅಧಿಕಾರ ನಡೆಸೋರ್ ಮಾತೆ ಕೇಳ್ಬೇಕು, ನಮ್ ನಡೀತದೆ ಅಂದ್ರೆ ನಾವ್ಯಾರು ಇದಕ್ಕೆ ಜವಾಬ್ದಾರರಾಗಲ್ಲ. ಇದು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಪೂರಕವಾಗಿ ನೀವು ಏನು ವಿಚಾರ ಮಂಡಿಸ್ತೀರಾ ಮಂಡಿಸಿ. ಅಲ್ಲಿವರೆಗೂ ದಯಮಾಡಿ ನಮ್ ರೈತರು ಯಾರುನು ಕಾನೂನ ಕೈಗೆ ತೆಗೆದುಕೊಳ್ಬಾರ್ದು. ಬಸ್ಗೆ ತುಂಬ್ಸಕ್ ನೋಡ್ರೆ ನಮ್ಮ ರೈತರನ್ನ ಹತ್ತಿಕ್ಬಿಟ್ಟು ಏನೋ ಮಾಡಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ. ನಮ್ಮ ಹೋರಾಟಕ್ಕೆ ಬೆಲೆ ಇದ್ದೇ ಐತೆ, ನಾವು ಹೋರಾಟ ಮಾಡೋಣ. ಒಳಗಡೆ ಇರೋ ಏನ್ ಸಭೆ ಮಾಡ್ಕೊಳ್ಳಿ ಬಿಡ್ರಿ, ಯಾವ ಸಭೆ ನಡೀತಾ ಇರೋದು ಇಲ್ಲಿ ಸಭೆಗೆ ಬಂದಿರ್ತಕ್ಕಂಥ ಜನ ಇವ್ರು ನಿಜವಾದ ರೈತರು ಇಲ್ಲಿ ಕೂತಿದ್ದಾರೆ.
ಬರ್ಲಿ, ಇದು ಎಲ್ಲ ನೋಡ್ರಿ, ಇದು ಎಲ್ಲ ರೆಕಾರ್ಡ್ ಆಗ್ಲಿ. ನಿಜವಾದ ರೈತರು ಅವತ್ ಬಂದು ಈ ಸಭೆ ಕರೆದಾಗ ಏನು ಹೋರಾಟ ಮಾಡಿದ್ರು, ತಾಯಂದಿರು ಏನ್ ಹೋರಾಟ ಮಾಡಕ್ಕೆ ಬೀದಿಗಿಳಿದ್ರು ಅಂತೇಳಿ ಜನಕ್ಕೆ ಗೊತ್ತಾಗ್ಲಿ, ಸರ್ಕಾರಕ್ಕೆ ಗೊತ್ತಾಗ್ಲಿ. ದಯಮಾಡಿ ಮಾಧ್ಯಮ ಸ್ನೇಹಿತರು ಕೂಡ ಇದ್ದಾರೆ, ದಯಮಾಡಿ ಇಲ್ಲಿ ಎಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು ದಯಮಾಡಿ ತಾವೆಲ್ಲ ತಿಳಿಸ್ಬೇಕಾಗ್ತದೆ. ನಾನು ಪೊಲೀಸ್ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಇದಕ್ಕೆ ನೀವು ಮಧ್ಯಸ್ಥಿಕೆ ವಹಿಸ್ತೀರಾ, ಇದು ಸೂಕ್ತವಾಗಿ ಬಗೆಹರಿತದೆ. ಇಲ್ವಾ ನಮ್ಮ ರೈತರನ್ನ ನೀವು ಹತ್ತಿಕ್ಕುವಂತ ಕೆಲಸ ಆದ್ರೆ ದಯಮಾಡಿ ಇದಕ್ಕೆ ನೀವು ನ್ಯಾಯ ಕೊಡಿಸ್ತಾ ಇಲ್ಲ ಅಂತೇಳಿ ನಾವು ನಿಮ್ ಬಗ್ಗೆ ತಿಳಿಬೇಕಾಯ್ತದೆ ಅಂತೇಳಿ ನಾನು ತಮ್ಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ನೀವೆಲ್ಲರೂ ಸಮಾಧಾನದಿಂದ ಕೂತೀರಿ, ಅವ್ರೇನ್ ಮಾತಾಡ್ತಾರೋ ಮಾತಾಡ್ಲಿ, ಹೌದಾ?
ಇವತ್ತು ಏನಂದ್ರೆ ಏನು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರು ಫಸ್ಟ್ ಮಾರ್ಚ್ 12ರಲ್ಲಿ. ಆಗ ನಾವು ಪ್ರತಿಭಟನೆ ಮಾಡಿ DC ಅವ್ರಿಗೆ ಮನವಿ ಕೊಟ್ಟಿದ್ದೋ, GBD ಅವ್ರಿಗೆ ಮನವಿ ಕೊಟ್ಟಿದ್ದೋ. ನಿರಂತರವಾಗಿ ನಾವು ಪ್ರತಿಭಟನೆಯನ್ನು ಕೂಡ ಮಾಡ್ಕೊ ಬರ್ತಾ ಇದ್ದೀವಿ. ಇವರು ನಮ್ಮನ್ನ ಏನು ನಾವು ಧರಣಿ ಮಾಡ್ತಾ ಇದ್ವಿ. ಇವರು DSP ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಮುಖಾಂತರ ನಿಮ್ಗೆ 50 ಜನ ಲೀಸ್ಟ್ ಕೊಡಿ, ನಿಮ್ಗೆ DC ಅವ್ರಿಗೆ ಮೀಟಿಂಗ್ ಕೂರಿಸ್ತೀವಿ ಅಂತ ಹೇಳಿದ್ರು. ಆಗ್ಲೇ ಒಂದು 15-20 ದಿನದ ಹಿಂದೆ ಅವರು ರಜಾ ಹಾಕಿ, ಹಬ್ಬ ಬತ್ತು ರಜಾ ಹಾಕಿದ್ದಾರೆ ಅಂತ ಒಂದು ಮಾಹಿತಿ ಬಂತು. ಹಂಗೆ ನಡ್ಕೊಂಡು ಹೋಗ್ತಿತ್ತು. ಈಗ 3 ದಿನ ಹಿಂದೆ ಈಗ ನಿಮ್ಗೆ ಡೇಟ್ ಕೊಟ್ಟಿದ್ದಾರೆ 6ನೇ ತಾರೀಕು ಗುರುವಾರ ಅಂತ ಅಂದ್ರು. ಹಾಗಾಗಿ ನಾವು ಆಯ್ತು ಹೋಗೋಣ, 30 ಜನ ಹೇಳಿದ್ರು. ರೈತರು 30 ಜನ ಬರ್ರಿ, ರೈತರು ಅಂತ ಅಲ್ಲ, ನಿಮ್ಮ ಮುಖಂಡರುಗಳು ಯಾರು ಸಂಘದ ಮುಖಂಡರುಗಳಿದ್ರೆ 30 ಜನ ಬರ್ರಿ ಅಂದಿದ್ರು. ಆಯ್ತು ಅಂತ ಅಂದು ಒಪ್ಕೊಂಡಿದ್ದು. ಇವ್ರೇನ್ ಮಾಡವ್ರೆ, ಏಕಾಏಕಿ ಒಂದು ನೋಟಿಫಿಕೇಶನ್ ಹೊರಡಿಸಿದ್ದಾರೆ, ಏನೋ ಇದು ಭೂ ಮಾಲೀಕರ ದರ ನಿಗದಿ ಬಗ್ಗೆ ಚರ್ಚೆ ಅಂತ ಅಂದ್ಬಿಟ್ಟು. ಭೂ ಮಾಲೀಕರ 30 ಜನ ಕರೆದ್ಬಿಟ್ಟು ಭೂ ಮಾಲೀಕರ ದರ ನಿಗದಿ ಚರ್ಚೆ ಅಂದ್ರೆ ಏನ್ ಅರ್ಥ? 9600 ಎಕರೆಗೆ ಭೂ ಮಾಲೀಕರ ನಾವು 30 ಜನ, ಇದು ನ್ಯಾಯಯುತನಾ? ಆಮೇಲೆ ನೋಟಿಸ್ ಕೊಡ್ಬೇಕಾದ್ರೆ ನೀವು ರೈತರಿಗೆ ಒಂದು ವಾರ ಮುಂಚಿತವಾಗಿ ನೀವು ಪ್ರತಿಯೊಬ್ಬ ರೈತರಿಗೂ ಖಾತೆದಾರರಿಗೂ ನೀವು ನೋಟಿಸ್ ಕೊಡ್ಬೇಕು. ನೀವು ದರ ನಿಗದಿ ಮಾಡ್ಬೇಕಾದ್ರೆ. ನೀವು ಏಕಾಏಕಿ ದಬ್ಬಾಳಿಕೆಯಿಂದ ನೀವು ಯಾರ ಇವಾಗ ಬ್ಯಾಂಕಲ್ಲಿ ಲೋನ್ ತಗೊಂಡಿರ್ತಾನೆ, ಕೋಟಿಗಟ್ಟಲೆ ಅವ್ನು ಹೊಂಟೋಗಿರ್ತಾನೆ, ಅವ್ನ ಮನೆ ಬಗ್ಗೆ ನೋಟಿಸ್ ಅಂಟಿಸ್ಬಿಡ್ರಿ ಅಂತ ರೀತಿನಲ್ಲಿ ನೀವು ಹಾಲಿನ ಡೈರಿ ಮೇಲೋ ಗೋಡೆ ಮೇಲೋ ನೀವು ನೋಟಿಸ್ ಅಂಟಿಸ್ಬಿಟ್ಟು ಬರ್ತೀರಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇರಬೇಕು? ನೀವು ರೈತರ ಮಕ್ಕಳ, ನೀವು ರೈತರು ಅಂದ್ರೆ ನೀವು ಗುಲಾಮ್ರ? ಏಕಾಏಕಿ ನೀವು ಕರ್ತಕ್ಷಣ ಬಂದ್ಬಿಟ್ಟು ನಿಗದಿ ಮಾಡ್ಬಿಟ್ಟು ಇದೇನು ಹುನ್ನಾರ ಮಾಡಿತ್ತು ಅಂದ್ರೆ, ಇವ್ರು 30 ಜನ ಬರ್ಲಿ, ಈ ವಿರೋಧಿಗಳು ಏನಿದ್ದಾರೆ ನಾವು ಭೂಮಿ ಕೊಡ್ತೀವಿ ಅಂತ ಅನ್ನೋರು, ಅವ್ರನ್ನ 150-200 ಜನ ಸೇರಿಸ್ಕೊಬಿಟ್ಟು ನೋಡ್ರಿ ಇವ್ರ ಮೆಜಾರಿಟಿ ಇದೆ, ನೀವು 30 ಜನ ಬಂದಿದ್ದೀರಿ ಅಂತ ತೋರ್ಸ್ಕೊಳಕ್ಕೆ, ಇದನ್ನ ಪಾಸ್ ಮಾಡ್ಕೊಳಕ್ಕೆ ಇದು ಹುನ್ನಾರ. ಇದು ಇವತ್ತು ರೈತ ನಾವು ಬಂದು ಇವತ್ತು DC 12 ಗಂಟೆಗೆ ಮೀಟಿಂಗ್ ಕರೆದಿದ್ರು, ಇವತ್ತು ಒಳಗೆ ಕೂಡ ಬರ್ಲಿಲ್ಲ. ಇವತ್ತು ನೀವು ಕಣ್ಣಾಗ 2 ಗಂಟೆ 2:30 ಆಯ್ತು, ನೀರಿಲ್ಲ, ರಸ್ತೆಯಲ್ಲಿ ಕುಂತಿದೀವಿ. ರೈತರ ಮಕ್ಕಳು, ರೈತರು ಮಹಿಳೆಯರು ಬಂದಿದ್ದಾರೆ. ಇವತ್ತು ಅವ್ರ ಕಷ್ಟ ಏನು, ಒಂದು ಇಲ್ಲಿವರೆಗೂ ಒಂದ್ ಬಾಟ್ಲು ನೀರ್ ಕೊಡ್ಲಿಲ್ಲ. ಇವ್ರ ಮಾನವೀಯತೆ ಇಲ್ವಾ? DC ರೈತನ ಮಗ ಆಗಿದ್ರೆ, ಅವ್ರ ಹೊಟ್ಟೆಗೆ ಅನ್ನ ತಿನ್ನೋರು ಆಗಿದ್ರೆ ಈಚೆ ಬರೋರು, ರೈತರ ಸಮಸ್ಯೆ ಕೇಳೋರು. ಅವ್ರ ರೈತನ ಮಗನೂ ಅಲ್ಲ, ಮನುಷ್ಯನೂ ಅಲ್ಲ, ಒಂದ್ ಪ್ರಾಣಿ ಇರ್ಬೇಕು ಅಂತ ನನ್ನ ಭಾವನೆ ಸರ್.
ಇದು ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಂವಿಧಾನಿಕವಾಗಿ ಇವರು ಹುದ್ದೆ ಕೆಲಸ ಮಾಡ್ತಾವ್ರಾ ಇಲ್ವಾ ಅನ್ನೋದೇ ನಮಗೆ ಒಂದು ಅನುಮಾನ ಕಾಡ್ತೈತೆ. ಇವ್ರ ಉದ್ದೇಶ ಏನಿದೆ ಅಂತ ಅಂದ್ರೆ ನಮ್ಗೆ ಇವತ್ತವರೆಗೂ ಅರ್ಥ ಆಗ್ತಾ ಇಲ್ಲ. ಒಂದು ಭೂ ಸ್ವಾಧೀನ ಆಗ್ಬೇಕು ಅಂತ ಅಂದ್ರೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ ಮೇಲೆ ನಮಗೆ ಅಬ್ಜೆಕ್ಷನ್ ಕಾಲ್ ಮಾಡಿದಾಗ ಅಬ್ಜೆಕ್ಷನ್ ಕೊಟ್ಟ ಮೇಲೆ ಅದಕ್ಕೆ ಒಂದು ಆದೇಶ ಹೊರಡಿಸ್ಬೇಕು. ಅವರು ಇಷ್ಟು ಜನ ಪರ ಹೇಳಿದ್ರೆ, ಇಷ್ಟು ಜನ ವಿರೋಧ ಮಾಡಿದ್ರೆ, ಇದರ ಆಕ್ಷೇಪಣೆ ಕೊಟ್ಟಿರೋಂಥವ್ರಿಗೆ ಉತ್ತರ ಕೊಡಬೇಕಾಗಿತ್ತು ಮೊದಲನೇ ಹಂತದಲ್ಲಿ. ಆ ಉತ್ತರ ಕೊಟ್ಟಿಲ್ಲ. ಅದಾದ್ಮೇಲೆ ಜಿಲ್ಲಾಧಿಕಾರಿ ನಾವು ಮನವಿ ಕೊಟ್ಟ ಮೇಲೆ ಆ ಮನವಿಗೂ ಸಹ ಇಲ್ಲಿವರೆಗೂ 6 ತಿಂಗಳಿಂದ ಒಂದು ಉತ್ತರ ಕೊಟ್ಟಿಲ್ಲ. ಇವ್ರು ಏಕಾಏಕಿ ದರ ನಿಗದಿಗೆ ಅಂತ ಫಿಕ್ಸ್ ಮಾಡಿದ್ದಾರೆ. ಅದು ಏನು ಕೇವಲ 3ನೇ ತಾರೀಕು ನೋಟಿಫಿಕೇಶನ್ ಹೊರಡಿಸೋದು, 6ನೇ ತಾರೀಕು 3 ದಿನದಲ್ಲಿ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಅದು ರೈತರುಗಳಿಗೆ ಯಾರಿಗೂ ನೋಟಿಸ್ ತಲುಪಿಲ್ಲ. ಇವರು ಸಾರ್ವಜನಿಕ ಸ್ಥಳಗಳಲ್ಲಿ ಅಲ್ಲಲ್ಲೇ ಗುರುತಿಸೋ ಕಡೆ ಹಾಕಿದ್ದಾರೆ. ಬಟ್ ಕಾನೂನು ಏನ್ ಹೇಳ್ತದೆ, ದರ ನಿಗದಿ ಮಾಡೋದು ಯಾವಾಗ? ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ ನಂತರ, ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಿದ ನಂತರ, ಇವರು ಫೈನಲ್ ನೋಟಿಫಿಕೇಶನ್ ಆದಮೇಲೆ ದರ ನಿಗದಿ ಮಾಡಬೇಕು. ಇದು ಫೈನಲ್ ನೋಟಿಫಿಕೇಶನ್ ಮಾಡದೆ ದರ ನಿಗದಿ ಮಾಡ್ತದೆ ಕಾನೂನು ವಿರುದ್ಧ. ಇವರು ಹೊರಟಿದೆ ಕಾನೂನು ವಿರುದ್ಧ ಹೊರಟಿದ್ದಾರೆ. ಇವರು ಏನೋ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ ಪರ್ಸೆಂಟೇಜ್ ಆಫ್ ಅಂದ್ರೆ ಹಿಂದೆ ಏನ್ ಮಾಡಿದ್ರು GBD ಯಾರು ನೀವು ಅಬ್ಜೆಕ್ಷನ್ ಕೊಡಲ್ಲ, ಅವರು ಒಪ್ಪಿಗೆ ಇದೆ ಅಂತ ನಾವು ಪರಿಭಾವಿಸಲಾಗಿದೆ ಅಂತ ಒಂದು ಲೈನ್ ಹಾಕಿರು. ಅದೇ ಒಂದು ಉದ್ದೇಶ ಇಟ್ಕೊಂಡು ಏನ್ ಮಾಡಿದ್ದಾರೆ ಇವರು, ನಮ್ ಕಡೆ ಒಂದು 30 ಜನ ಕರೆಯೋದು, ಒಳಭಾಗದಲ್ಲಿ ಅವ್ರು ಒಂದು 200-300 ಜನಕ್ಕೆ ಸೈನ್ ತಗೊಳ್ಳೋದು, ಕೇವಲ 500 ಜನ 300 ಜನ ಬಂದಿರೋ ಅನ್ನೋದು, 60 ಜನ ಮಾತ್ರ ವಿರೋಧ ಮಾಡೋರು, ಇವಕ್ಕೆಲ್ಲ ಪರವಾಗಿದ್ರು ಅಂತ ಒಂದು ರೆಸಲ್ಯೂಷನ್ ಮಾಡ್ಕೊಳ್ಳೋದು. ಉಳಿಕೆ ರೈತ ಆಚೆ ಇರೋರ್ನ ಏನ್ ಮಾಡ್ತಾರೆ, ಇವ್ರು ಆಚೆ ಬಂದಿತ್ತು ಕೋರ್ಟ್ ಕೇಳಲ್ಲ, ದಾಖಲೆಗಳಿರಲ್ಲ, ಯಾವುದೇ ರೆಸಲ್ಯೂಷನ್ ಆಗಿರಲ್ಲ, ಸಭೆ ನಿರ್ಣಯದಲ್ಲಿ ನಮ್ಗೆ ಯಾವ್ದು ವಿಡಿಯೋ ಇರಲ್ಲ, ಸಹಿಗಳಿರಲ್ಲ. ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ, ಇವರು ಸಭೆಗೆ ಗೈರಾದ್ರಿಂದ ಒಪ್ಪಿಗೆ ಪರಿಭಾವಿಸಲಾಗಿ ತಿಳ್ಕೊಂಡು ಒಂದು ರೆಸಲ್ಯೂಷನ್ ಮಾಡ್ಕೋಬೇಕು ಅನ್ನೋ ಹುನ್ನಾರದಿಂದ ಇವರು ಒಂದು ಕೆಲಸ ಮಾಡ್ತಿದ್ದಾರೆ.
ಬಂದು ರೋಡ ಕೂತಿದ್ದೀನಿ.